ವಶೀಕರಣ ತಂತ್ರ ಮಾಡಲು ಎರಡು ಲವಂಗ, ಒಂದು ಕಪ್ಪು ದಾರ ಬೇಕಾಗುತ್ತೆ. ಯಾವುದೇ ವ್ಯಕ್ತಿಯನ್ನ ನೀವು ಕೆಲವೇ ಗಂಟೆಗಳಲ್ಲಿ ಹೇಗೆ ವಶೀಕರಣ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಬನ್ನಿ ಸ್ನೇಹಿತರೆ, ಈ ಒಂದು ತಂತ್ರವನ್ನ ನೀವು ಭಾನುವಾರ ಇಲ್ಲ ಗುರುವಾರದ ಒಂದು ದಿನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವಶೀಕರಣ ತಂತ್ರವನ್ನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಮಾತ್ರ ಮಾಡಬೇಕಾಗುತ್ತೆ. ಮೊದಲಿಗೆ ನೀವು ಲವಂಗವನ್ನ, ಎರಡು ಲವಂಗವನ್ನ ತೆಗೆದುಕೊಂಡು ಕಪ್ಪು ದಾರದ ಸಹಾಯದಿಂದ ಕಟ್ಕೊಳ್ಬೇಕಾಗತ್ತೆ ಆ ಒಂದು ಲವಂಗವನ್ನ. ನಂತರ ಕಟ್ಟಿದ ಈ ಒಂದು ಲವಂಗವನ್ನ ನಿಮ್ಮ ಒಂದು ಎಡದ ಕೈ ಇಲ್ಲ ನಿಮ್ಮ ಒಂದು ಕುತ್ತಿಗೆಗೆ ನೀವು ಕಟ್ಟಿಕೊಳ್ಬೇಕಾಗತ್ತೆ. ನೀವು ಈ ರೀತಿ ಕಟ್ಟಿಕೊಂಡಾಗ ನಿಮ್ಮ ದೇಹದ ಒಂದು ಬೆವರು ಆ ಒಂದು ಲವಂಗಕ್ಕೆ ಅಂಟಿಕೊಳ್ಳುತ್ತದೆ. ನೀವು ಇವತ್ತು ಸಂಜೆ ಈ ಒಂದು ಲವಂಗದ ದಾರವನ್ನ ನಿಮ್ಮ ಒಂದು ಕುತ್ತಿಗೆಗೆ ಕಟ್ಟಿಕೊಂಡರೆ ನಾಳೆ ಸಂಜೆವರೆಗೂ ಇದನ್ನ ನೀವು ನಿಮ್ಮ ಒಂದು ಕುತ್ತಿಗೆಯಲ್ಲೇ ಇಟ್ಟುಕೊಳ್ಬೇಕಾಗತ್ತೆ. ಆ ನಂತರ ಆ ಒಂದು ಲವಂಗವನ್ನ ನಿಮ್ಮ ಒಂದು ಕುತ್ತಿಗೆಯಿಂದ ತೆಗೆದುಕೊಂಡು ಅದನ್ನ ಕುಟ್ಟಿ ಪುಡಿ ಮಾಡಿ ನೀವು ಇಷ್ಟಪಟ್ಟ ವ್ಯಕ್ತಿಗೆ ಅವರು ಕುಡಿಯುವ ಟೀ, ಕಾಫಿ ಇಲ್ಲ ಜ್ಯೂಸ್ ನಲ್ಲಿ ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ಅವರು ಇದನ್ನ ಕುಡಿದು ಕೆಲವೇ ಒಂದು ದಿನದಲ್ಲಿ ನಿಮ್ಮ ಒಂದು ವಶ ಆಗ್ತಾರೆ ಸ್ನೇಹಿತರೆ. ಇದು ಖಂಡಿತ, ಇದು ತುಂಬಾ ಸರಳ ಹಾಗೂ ಸುಲಭ ತಂತ್ರ ಸ್ನೇಹಿತರೆ. ಹಾಗೆ ತುಂಬಾ ಪವರ್ಫುಲ್ ಆಗಿರ್ತಕ್ಕಂಥ ವಶೀಕರಣ ತಂತ್ರ ಕೂಡ ಆಗಿದೆ ಸ್ನೇಹಿತರೆ. ನೀವು ಇದನ್ನ ಮಾಡಿ ಇದರ ಒಂದು ಪ್ರಯೋಜನವನ್ನ ಪಡ್ಕೊಳ್ಳಿ ಸ್ನೇಹಿತರೆ. ನೀವು ಇಷ್ಟಪಟ್ಟ ವ್ಯಕ್ತಿ ಆಗ ನಿಮ್ಮ ಒಂದು ವಶ ಆಗ್ತಾರೆ ಸ್ನೇಹಿತರೆ, ಇದು ಖಂಡಿತ. ನೀವು ಇದನ್ನ ಮಾಡಿ ಇದರ ಒಂದು ಪ್ರಯೋಜನವನ್ನ ಪಡ್ಕೊಂಡ್ಮೇಲೆ ನೀವೇ ಹೇಳ್ತೀರಾ ಸ್ನೇಹಿತರೆ. ಈ ರೀತಿಯ ಒಂದು ಸರಳ ಮತ್ತು ಸುಲಭ ವಶೀಕರಣ ತಂತ್ರಕ್ಕೆ ಸ್ಕ್ರೀನ್ ಮೇಲೆ ನಮ್ಮ ಒಂದು ಗುರೂಜಿ ವಶೀಕರಣ ಸ್ಪೆಷಲಿಸ್ಟ್ ಇವರ ಒಂದು ನಂಬರ್ ಬರ್ತಾ ಇದೆ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಈ ಒಂದು ವಶೀಕರಣದ ಬಗ್ಗೆ ನೀವು ಕೇಳಿ ತಿಳಿದುಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭ ದಿನ. ಧನ್ಯವಾದಗಳು ಸ್ನೇಹಿತರೆ.